ಹೊನ್ನಾಳಿ ಚಂದ್ರಶೇಖರ್ ಅವರೇ, ಬಿಜೆಪಿಯಲ್ಲಿ ಈಗಾಗಲೇ ವಿಧಾನ ಪರಿಷತ್ ಚುನಾವಣೆಗೆ ಟಿಕೆಟ್ ಫೈನಲ್ ಆಗಿದ್ದು ಡಾಕ್ಟರ್ ಧನಂಜಯ ಸರ್ಜಿ ಅವರಿಗೆ ಟಿಕೆಟ್ ಅನ್ನ ನೀಡಲಾಗಿದೆ. ಆದ್ರೆ ಇದು ಮಾಜಿ ಶಾಸಕ ರಘುಪತಿ ಭಟ್ ಅವರ ಅಸಮಾಧಾನಕ್ಕೆ ಕಾರಣವಾಗಿದೆ. ಈಗಾಗಲೇ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ನೈಋತ್ಯ ಕ್ಷೇತ್ರದಲ್ಲಿ ಒಂದು ಸಂಪ್ರದಾಯ ಇತ್ತು ಕಳೆದ ನಾಲ್ಕು ದಶಕಗಳಿಂದ. ಅಂದ್ರೆ ಈಗಾಗಲೇ ಈಗ ಈ ಕ್ಷೇತ್ರದಲ್ಲಿ ಒಟ್ಟು ಏಳು ಬಾರಿ ಚುನಾವಣೆ ಆಗಿದೆ. ಈ ಬಾರಿ ನಡೀತಾ ಇರೋದು ಎಂಟನೇ ಚುನಾವಣೆ. ಈ ಏಳು ಚುನಾವಣೆಯಲ್ಲೂ ಸಹ ಬಿಜೆಪಿ ಶಿಕ್ಷಕರ ಕ್ಷೇತ್ರದ ಟಿಕೆಟ್ ಅನ್ನ ಕರಾವಳಿ ಪ್ರದೇಶದವರಿಗೆ ಕೊಡ್ತಾ ಇತ್ತು ಮತ್ತು ಪದವೀಧರ ಕ್ಷೇತ್ರದ ಟಿಕೆಟ್ ಅನ್ನ ಘಟ್ಟದ ಮೇಲ್ಭಾಗ ಮಲೆನಾಡವರಿಗೆ ಕೊಡ್ತಾ ಇತ್ತು. ಡಿ ಎಸ್ ಶಂಕರಮೂರ್ತಿ ಅವರು ನಿರಂತರವಾಗಿ ಆರು ಬಾರಿ ಆಯ್ಕೆಯಾದರು. ಏಳನೇ ಬಾರಿ ಡಿ ಎಸ್ ಶಂಕರಮೂರ್ತಿ ಅವರಿಗೆ ಟಿಕೆಟ್ ಕೊಟ್ ಕೊಡದೇ ಇದ್ದಾಗ ಬಿಜೆಪಿ ಆಯನೂರು ಮಂಜುನಾಥ್ ಅವರಿಗೆ ಕೊಟ್ಟರು, ಅವರು ಮಲೆನಾಡಿನವರು. ಮತ್ತೆ ಶಿಕ್ಷಕರ ಕ್ಷೇತ್ರದ ಟಿಕೆಟ್ ಅನ್ನ ಕರಾವಳಿ ಕೊಡಲಾಗಿತ್ತು. ಆದ್ರೆ ಈ ಬಾರಿ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಶಿಕ್ಷಕರು ಮತ್ತೆ ಪದವೀಧರ ಕ್ಷೇತ್ರದ ಎರಡೂ ಟಿಕೆಟ್ಗಳನ್ನ ಕರಾವಳಿಗೆ ಕೊಟ್ಟಿಲ್ಲ ಅನ್ನೋದು ರಘುಪತಿ ಭಟ್ ಅವರ ಪ್ರಮುಖವಾದಂತ ಒಂದು ಆಕ್ಷೇಪ ಆಗಿದೆ. ಅಂದ್ರೆ ಈಗ ಈ ಮೈತ್ರಿ ಮಾಡ್ಕೊಂಡಿದ್ದ ಕಾರಣಕ್ಕಾಗಿ ಈ ನೈಋತ್ಯ ಶಿಕ್ಷಣ ಕ್ಷೇತ್ರವನ್ನ ಜೆಡಿಎಸ್ ಪಕ್ಷಕ್ಕೆ ಬಿಜೆಪಿ ಬಿಟ್ಟುಕೊಟ್ಟಿದೆ. ಈ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇದ್ದಂತ ಭೋಜೇಗೌಡರಿಗೆ ಟಿಕೆಟ್ ಅನ್ನ ಕೊಟ್ಟಿದೆ, ಅವರು ಚಿಕ್ಕಮಗಳೂರಿನವರು. ಇನ್ನ ಪದವೀಧರ ಕ್ಷೇತ್ರದ ಟಿಕೆಟ್ ಡಾಕ್ಟರ್ ಧನಂಜಯ ಸರ್ಜಿ ಅವರಿಗೆ ಕೊಟ್ಟಿದೆ. ಆದ್ರೆ ಇಲ್ಲಿ ರಘುಪತಿ ಭಟ್ ಅವರು ಹೇಳ್ತಾ ಇರೋದೇನು ಅಂತಂದ್ರೆ, ನೀವು ಶಿಕ್ಷಕರ ಕ್ಷೇತ್ರದ ಟಿಕೆಟ್ ಅನ್ನ ಮಲ್ನಾಡವರಿಗೆ ಕೊಟ್ರಿ ಅಂತಂದ್ರೆ ಪದವೀಧರ ಕ್ಷೇತ್ರದ ಟಿಕೆಟ್ ಅನ್ನ ಕರಾವಳಿಯಲ್ಲಿ ಕೊಡ್ಬೇಕಿತ್ತು, ಯಾಕೆ ಕೊಟ್ಟಿಲ್ಲ ಅನ್ನೋದು ಅವ್ರ ಮೊದಲನೇ ಪ್ರಶ್ನೆ. ಅಂದ್ರೆ ನನಗೆ ಕೊಡ್ಬೋದಿತ್ತು ಅಂತ. ಮತ್ತು ಈ ಎರಡ್ ಸಾವಿರದ ಈ ಕಳೆದ ಒಂದು ವರ್ಷದ ಹಿಂದೆ ನಡೆದಂತ ಚುನಾವಣೆ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಡೆದಂತ ವಿಧಾನಸಭೆ ಚುನಾವಣೆಯಲ್ಲಿ ಮೂರು ಬಾರಿ ಶಾಸಕರಾಗಿದ್ದಂತ ಸಿಟ್ಟಿಂಗ್ ಶಾಸಕರು M L A Raghupathi Bhat ಅವರಿಗೆ ಟಿಕೆಟ್ ಅನ್ನ ಕೊಡ್ಲಿಲ್ಲ ಪಕ್ಷ. ಆ ಸಂದರ್ಭದಲ್ಲಿ ಅವರು ಕಣ್ಣೀರ್ ಹಾಕಿದ್ರು, ನಾನು ಗೆದ್ದಂತ ಅಭ್ಯರ್ಥಿ, ನಾನು ಪ್ರತಿನಿಧಿಸ್ತಾ ಇದ್ದೀನಿ, ನನಗೆ ಟಿಕೆಟ್ ತಪ್ಪಿರುತ್ತೆ ಕಣ್ಣೀರ್ ಹಾಕಿದ್ರು. ಆದ್ರೆ ಕೊನೆಗೆ ವರಿಷ್ಠರವರೆಲ್ಲ ಮನವೊಲಿಸಿದ್ರು, ಎಲ್ಲ ಮಾಡಿ ಕೊನೆಗೆ ಇಲ್ಲ ನಾನು ಪಕ್ಷವನ್ನು ಬಿಟ್ಟೋಗಲ್ಲ, ಪಕ್ಷದ ಅಭ್ಯರ್ಥಿಯ ಪರವಾಗಿ ಕೆಲಸವನ್ನ ಮಾಡ್ತೇನೆ ಅಂತ ಅಂದ್ರು. ಉಡುಪಿನಲ್ಲಿ ಅವರು ಪಕ್ಷದ ಅಭ್ಯರ್ಥಿಯ ಪರವಾಗಿ ಕೆಲಸ ಮಾಡಿದ್ರು, ಪಕ್ಷವನ್ನು ಬಿಟ್ಟು ಹೋಗ್ಲಿಲ್ಲ. ಆ ಸಂದರ್ಭದಲ್ಲಿ ಭರವಸೆ ಕೊಟ್ಟಿದ್ರೆ ನೀವು ಪರಿಷತ್ ಟಿಕೆಟ್ ಅನ್ನು ಕೊಡ್ತೀವಿ ಅಂತ ಹೇಳಿ, ಯಾಕೆ ಕೊಟ್ಟಿಲ್ಲ ಅನ್ನುವಂಥ ಪ್ರಶ್ನೆನ ಅವರು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನೀವು ಅವಾಗ ನನಗೆ ಅನ್ಯಾಯ ಆಗಿದೆ ಅಂತ ಹೇಳಿದಾಗ ಸರಿಪಡಿಸ್ತೀನಿ ಅಂತ ಭರವಸೆ ಕೊಟ್ರಿ, ಪರಿಷತ್ ಚುನಾವಣೆ ಟಿಕೆಟ್ ಕೊಡ್ತೀವಿ ಅಂದ್ರೆ ಅದು ಒಂದು ಅಸಮಾಧಾನ ಅವರಿಗಿದೆ. ಮತ್ತು ಈ ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆಗೆ ನಿಲ್ಬೇಕು ಅಂತಾನೆ ಈ ಹಿಂದೆ ಏನು ವಿಧಾನ ಪರಿಷತ್ ಚುನಾವಣೆ, ವಿಧಾನಸಭೆ ಚುನಾವಣೆಗೆ ಅವರಿಗೆ ಟಿಕೆಟ್ ತಪ್ಪಿತು, ಅವತ್ತಿಂದಲೇ ಅವರು ಪರಿಷತ್ ಚುನಾವಣೆಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೊಂದು ಪರಿಷತ್ ಚುನಾವಣೆ ಅಂತ ಅಂದ್ರೆ ಇದು ಕೇವಲ ಟಿಕೆಟ್ ಘೋಷಣೆ ಆಯ್ತು, ಅಭ್ಯರ್ಥಿ ಕಂಟೆಸ್ಟ್ ಮಾಡಿದ್ರು, ಎಲೆಕ್ಷನ್ ಆಯ್ತು, ಬಂತು ಅಂತ ಆ ತರದ ಚುನಾವಣೆ ಅಲ್ಲ ಇದು. ಸರಿ ಸುಮಾರು ಒಂದು ಆರು ತಿಂಗಳು, ಎಂಟು ತಿಂಗಳು, ಒಂದು ವರ್ಷ ಶ್ರಮ ಬೇಕಾಗುತ್ತೆ. ಹಾಗಾಗಿ ರಘುಪತಿ ಭಟ್ ಹೇಳ್ತಿರೋದು, ನಾನು ಸರಿಸುಮಾರು ಒಂದು ವರ್ಷಗಳ ಕಾಲ ಪರಿಷತ್ ಚುನಾವಣೆಗೆ ಮತದಾರರ ನೋಂದಣಿಯನ್ನ ಮಾಡ್ತಿದ್ದೇನೆ. ಉಡುಪಿಯಲ್ಲಿ ಇಪ್ಪತ್ತು ಸಾವಿರ ಮತದಾರರ ನೋಂದಣಿ ಆಗಿದೆ. ಅವ್ರು ಹೇಳ್ತಿರೋದು ಅವ್ರು ಹೇಳ್ತಿರೋದು ಇಪ್ಪತ್ತು ಸಾವಿರ ಮತದಾರರ ನೋಂದಣಿ ಮಾಡ್ತಿದ್ದೇನೆ ಅಂತೇಳಿ.
ಹಾಗಾಗಿ ಅಷ್ಟು ಮತದಾರರನ್ನ ನೋಂದಣಿ ಮಾಡಿಸಿದಾಗ ನನಗೆ ಯಾಕೆ ಟಿಕೆಟ್ ಕೊಟ್ಟಿಲ್ಲ ಅಂತ ಅಂದ್ರೆ, ಈಗ ಒಂದು ಮತದಾರರು ಒಬ್ಬ ಅಭ್ಯರ್ಥಿ ಅಥವಾ ಆಕಾಂಕ್ಷಿ ಇಪ್ಪತ್ತು ಸಾವಿರ ಮತದಾರರನ್ನು ನೋಂದಣಿ ಮಾಡ್ತಾರೆ ಅಂತಂದ್ರೆ ಅದು ಸುಲಭವಾದ ಅಂಕೆ ಅಲ್ಲ, ಅದು ಬಹಳ ದೊಡ್ಡ ಸಂಖ್ಯೆನೆ. ಅಷ್ಟು ಯಾರ್ಯಾರು ನೋಂದಣಿ ಮಾಡ್ಸಿದಾರೋ ಅವರೆಲ್ಲರದ್ದು ಮತ ಓಟ್ ಬಿತ್ತೋರಿಗೆ ಅಂತಂದ್ರೆ ಖಂಡಿತ ಗೆಲ್ತಾರೆ. ರಘುಪತಿ ಭಟ್ರು ಅದನ್ನೇ ಹೇಳ್ತಾ ಇರೋದು, ನಾನು ಅಷ್ಟು ನನಗೆ ಅಡ್ವಾಂಟೇಜ್ ಇತ್ತು, ನಾನು ಇಪ್ಪತ್ತು ಸಾವಿರ ಮತದಾರರನ್ನು ನೋಂದಣಿ ಮಾಡಿಸಿದ್ದೇನೆ, ಆದ್ರೆ ನೀವ್ಯಾಕೆ ನನಗೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ ಅನ್ನುವಂತ ಪ್ರಶ್ನೆಯನ್ನ ಅವರು ಈಗ ಮುಂದಿಡ್ತಾ ಇದ್ದಾರೆ.
ಮತ್ತು ನಮ್ಮ.
ಹಾಗಾಗಿ ಅವರು ಈ ರಘುಪತಿ ಭಟ್ರು ಮಾತಾಡ್ತಾ ರೀತಿಯನ್ನ ನೋಡಿದ್ರೆ ಈಶ್ವರಪ್ಪನವರು ಈ ಹಿಂದೆ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಮಾಡಿದ ಆಡಿದಂತ ಮಾತುಗಳೇ ಜ್ಞಾಪಕಕ್ಕೆ ಬರುತ್ತೆ. ರಘುಪತಿ ಭಟ್ ಹೇಳ್ತಾ ಇದ್ದಾರೆ, ನಾನು ಪಕ್ಷವನ್ನ ಬಿಡೋದಿಲ್ಲ, ಯಾವ ಕಾರಣಕ್ಕೂ ಬಿಜೆಪಿಯನ್ನ ಬಿಡೋದಿಲ್ಲ, ಈಗಲೂ ಅವಕಾಶ ಇದೆ, ನನಗೆ ಟಿಕೆಟ್ ಅನ್ನ ಕೊಡಿ, ನನಗೆ ಬಿ ಫಾರ್ಮ್ ಅನ್ನ ಕೊಡಿ, ಪದವೀಧರ ಕ್ಷೇತ್ರದ ಟಿಕೆಟ್ ಅನ್ನ, ಇಲ್ಲ ಅಂತಂದ್ರೆ ನಾನು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದು ಖಚಿತ, ಆದ್ರೆ ಪಕ್ಷವನ್ನೇ ಬಿಡೋದಿಲ್ಲ, ಪಕ್ಷದಲ್ಲೇ ಇರ್ತೇನೆ, ಸೋತ್ರು ಪಕ್ಷದಲ್ಲೇ ಇರ್ತೀನಿ, ಗೆದ್ರು ಪಕ್ಷದಲ್ಲೇ ಇರ್ತೀನಿ. ಇದೋ ರೀತಿ ಹೊಸ ವರಸೆ. ಹಾಗಾಗಿ ಈಗ ಸೋತ್ರು ಅಥವಾ ಗೆದ್ರು ಪಕ್ಷದಲ್ಲೇ ಇರ್ತೇನೆ ಅಂತ ಹೇಳ್ತಕ್ಕಂಥ ರಘುಪತಿ ಭಟ್ರು ಈಗ ಬಂಡಾಯ ಬಂಡಾಯವಾಗಿ ಸ್ಪರ್ಧೆ ಮಾಡ್ತೇನೆ ಅಂತ ನಿಂತಿದ್ದಾರೆ. ಮತ್ತವ್ರು ಇನ್ನೂ ಆರೋಪ ಮಾಡ್ತಾ ಇರೋದೇನಂದ್ರೆ, ನೀವು ಡಾಕ್ಟರ್ ಧನಂಜಯ ಸರ್ಜಿ ಅವರಿಗೆ ಏನು ಟಿಕೆಟ್ ಅನ್ನು ಕೊಟ್ಟಿದ್ದೀರಿ, ಇಲ್ಲಿ ಜಾತಿಯ ಕಾರಣಕ್ಕೆ ನೀವು ಆ ಟಿಕೆಟ್ ಅನ್ನು ಕೊಟ್ಟಿದ್ದೀರಿ. ಅಂದ್ರೆ ಅದು ಮತ್ತೆ ನೇರವಾಗಿ ಅವರು ಆರೋಪ ಮಾಡ್ತಿರೋದು yadiyurappa ನವರ ಕುಟುಂಬಕ್ಕೆನೆ, ಜಾತಿಯ ಕಾರಣಕ್ಕೆ ಟಿಕೆಟ್ ಧನಂಜಯ ಸರ್ಜಿ ಕೊಟ್ಟಿದ್ದಾರೆ ಅಂತ ಅಂದ್ರೆ ಅದು Yediyurappa, B V Raghavendra, B V Vijayendra ಇವರೇ ಕಾರಣ ಅನ್ನುವಂತ ಆರೋಪ ರಘುಪತಿ ಭಟ್ರಾಗಿದೆ. ಅಂದ್ರೆ ಈಶ್ವರಪ್ಪರ ಮಾಡೋ ಆರೋಪ ಮಾಡಿದಂತ ರೀತಿಯೇ ಇವರು ಆರೋಪ ಮಾಡ್ತಾ ಇದ್ದಾರೆ. ಜಾತಿಯ ಕಾರಣಕ್ಕೆ ನೀವು ಕೊಟ್ಟಿದ್ದೀರಿ, ನೀವು ಪಕ್ಷದ ಕಾರ್ಯಕರ್ತರಿಗೆ ಗಮನಿಸಿಲ್ಲ, ಯಾಕೆಂದ್ರೆ ಶಿವಮೊಗ್ಗದವರಿಗೆ ಟಿಕೆಟ್ ಕೊಡಬೇಕು ಅಂತ ಆಗಿದ್ರೆ ಹಿರಿಯರಿದ್ರಲ್ಲ, ಗಿರೀಶ್ ಪಟೇಲ್ ಇದ್ರು, ದತ್ತಾತ್ರೇಯ ಇದ್ರು, ಅವ್ರಿಗೆ ಕೊಡ್ಬೋದಿತ್ತು. ಕೇವಲ ಒಂದು ವರ್ಷದ ಹಿಂದೆ ಪಕ್ಷಕ್ಕೆ ಬಂದಂತ ಧನಂಜಯ ಸರ್ಜಿ ಅವರಿಗೆ ಟಿಕೆಟ್ ಕೊಡುವಂತ ಅಗತ್ಯ ಏನಿತ್ತು? ಧನಂಜಯ ಸರ್ಜಿ ಅವರು ಈ ಹಿಂದೆ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಅವರು ಪಕ್ಷೇತರರಾಗಿ ಚುನಾವಣೆ ನಿಲ್ಬೇಕು ಅಂತ ಹೊರಟವರು ಕೊನೆಗೆ ಬಿಜೆಪಿ ಸೇರಿದ್ರು. ಒಂದು ವರ್ಷ ಆಗಿದೆ ಬಂದವರು, ನೀವು ಅವರಿಗೆ ಹೆಂಗ್ ಟಿಕೆಟ್ ಕೊಟ್ರಿ? ಹಿರಿಯರಿದ್ರು ಗಿರೀಶ್ ಪಟೇಲ್, ದತ್ತಾತ್ರೇಯ, ಅವರ ಹೆಸರು ಸಹ ಪ್ರಸ್ತಾಪ ಮಾಡಿದ್ದಾರೆ. ಮತ್ತು ಪಕ್ಷ ಹೇಳಿದಂತ ಕೆಲಸವನ್ನ ನಾನು ಯಾವತ್ತೂ ಬಿಟ್ಟಿಲ್ಲ. ನೀವು ಹೇಳಿದ್ರೆ ಲೋಕಸಭೆ ಚುನಾವಣೆಗೆ shivamogga ಉಸ್ತುವಾರಿಯಾಗಿ ಕೆಲಸ ಮಾಡು ಅಂತ ಹೇಳಿ ನಲವತ್ತು ದಿನ ನಾನು ಶಿವಮೊಗ್ಗದಲ್ಲಿದ್ದೆ, ಪಕ್ಷದ ಅಭ್ಯರ್ಥಿಯ ಪರವಾಗಿ ನಾನು ಅಲ್ಲಿದ್ದು ಕೆಲಸವನ್ನ ಮಾಡಿದ್ದೇನೆ, ನೀವು ಹೇಳಿದಂತೆ ಎಲ್ಲ ಕೆಲಸವನ್ನ ಮಾಡಿದ್ದೇನೆ. ಆದ್ರೆ ನೀವು ಕೊಟ್ಟ ಭರವಸೆಯನ್ನ ಯಾಕೆ ಈಡೇರಿಸ್ತಾ ಇಲ್ಲ ಅಂದ್ರೆ ಇವರ ಧ್ವನಿ ಏನಿದೆ, ರಘುಪತಿ ಭಟ್ರು ಮಾತಾಡ್ತಿರ್ತಕ್ಕಂಥ ಧ್ವನಿ, ಈಶ್ವರಪ್ಪನವರು ಏನು ಮಾತಾಡ್ತಾ ಇದ್ರು ಅದೇ ತರದ ಧ್ವನಿ ಇದೆ. ಆದ್ರೆ ಈಶ್ವರಪ್ಪನವರು ಸ್ಪರ್ಧೆ ಮಾಡಿದಂತ ಚುನಾವಣಾ ಕಣ ಮತ್ತು ರಘುಪತಿ ಭಟ್ರು ಸ್ಪರ್ಧೆ ಮಾಡ್ಬೇಕು ಅಂತ ಹೊರಟಿರ್ತಕ್ಕಂಥ ಚುನಾವಣಾ ಕಣ ಇವೆರಡು ಸ್ವಲ್ಪ ಬೇರೆ ಬೇರೆ ತರದ ಸ್ವರೂಪವನ್ನು ಹೊಂದಿರತಕ್ಕಂಥ ಚುನಾವಣಾ ಕಣ ಆಗಿದೆ. ಹಾಗಾಗಿ ರಘುಪತಿ ಭಟ್ರ ಸ್ಪರ್ಧೆ ಏನಿದೆ ನಿಜವಾಗ್ಲೂ ಅದು ಬಿಜೆಪಿಗೆ ದೊಡ್ಡ ಪೆಟ್ಟಾಗುತ್ತೆ, ಡ್ಯಾಮೇಜ್ ಅನ್ನು ಕೊಡುತ್ತೆ ಅದು.
ಬಹಳ ಇಂಥ ಕ್ಷೇತ್ರದಲ್ಲಿ, ಇಂಥ ಚುನಾವಣೆಗಳಲ್ಲಿ ಮತದಾರರು ಯಾರು ನೋಂದಾಯಿಸಿರ್ತಾರೋ ಬಹುತೇಕ ಅವ್ರ ಮತದಾರರೇ ಆಗಿರ್ತಾರೆ ಅವರು. ಹಾಗಾಗಿ ರಘುಪತಿ ಭಟ್ರು ಉಡುಪಿನಲ್ಲಿ ಅಷ್ಟು ಜನ ಮತದಾರರು ನೋಂದಣಿ ಮಾಡಿದ್ದಾರೆ ಅಂತ ಅಂದ್ರೆ ಈಗ shivamogga ದ ಅಭ್ಯರ್ಥಿಗಳು, shivamogga ದ ಅಭ್ಯರ್ಥಿಗಳು ಅಂತ ಹೇಳೋದು ಒಂದು ಇದಷ್ಟೇ, ಒಂದು ವಾಚ್ಯ ಅಷ್ಟೇ ಅದು. shivamogga ದ ಅಭ್ಯರ್ಥಿಗಳು ಯೋಚನೆ ಮಾಡೋದು, ಗಂಭೀರವಾಗಿ ಯೋಚನೆ ಮಾಡೋಕಂತ ಸ್ಥಿತಿ ಇದೆ ಅನ್ನೋದೇ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಆದ್ರೆ ಈಗ ರಘುಪತಿ ಭಟ್ರು ಸ್ಪಷ್ಟಪಡಿಸಿದರೆ, ನಾನು ಬಂಡಾಯವಾಗಿ ಸ್ಪರ್ಧೆ ಮಾಡೋದು ಖಚಿತ, ಬಿ ಫಾರ್ಮ್ ಅನ್ನ ಬಿಜೆಪಿ ಪಕ್ಷವು ಬಿ ಫಾರ್ಮ್ ಅನ್ನ ನನಗೆ ಕೊಡದೇ ಇದ್ರೆ, ಇನ್ನೂ ಸಮಯಾವಕಾಶ ಇದೆ, ನನಗೆ ಬಿ ಫಾರ್ಮ್ ಕೊಡದೇ ಇದ್ರೆ ನಾನು ಬಂಡಾಯ ಸ್ಪರ್ಧೆ ಖಚಿತ ಅಂತ ಹೇಳಿದರೆ, ಈಗ ಈ ಚುನಾವಣೆ ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆ ಏನಿದೆ ಇದು ಬಹಳ ವಿಶೇಷವಾದ ರಂಗನ್ನ ಪಡಿತಾ ಇದೆ ಅಂತ ಹೇಳ್ಬೋದು ನಯನ.
ಅಲ್ಲಿ ಅಲ್ಲಿ.
ಓಕೆ, ಹಾಗಾದ್ರೆ ರಘುಪತಿ ಭಟ್ ಅವರ ಅಸಮಾಧಾನವನ್ನ ಶಮನ ಮಾಡೋದಕ್ಕೆ ಬಿಜೆಪಿ ಹೈಕಮಾಂಡ್ ಮುಂದಾಗುತ್ತಾ, ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಾ, ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ನಯನ, ಈಶ್ವರಪ್ಪನವರ ವಿಷಯದಲ್ಲಿ ಆದಂತ ಪ್ರಸಂಗಗಳನ್ನ ನೋಡಿದ್ರೆ, ಬೆಳವಣಿಗೆಗಳನ್ನ ನೋಡಿದ್ರೆ ರಘುಪತಿ ಭಟ್ರ ವಿಷಯದಲ್ಲಿ ಪಕ್ಷ ಯಾವ ನಿಲುವು ತಗೋಬಹುದು ಅನ್ನೋದು ಆಲ್ಮೋಸ್ಟ್ ಒಂದು ಮುನ್ಸೂಚನೆ ಇದೆ, ಏನ್ ಮಾಡ್ಬೋದು ಅಂತೇಳಿ. ಅಂದ್ರೆ ಅವರಿಗೆ ಒಂದು ಹೇಳ್ತಾರೆ, ಯಾರಾದ್ರೂ ಮುಖಂಡರು ಹೋಗೇ ಹೋಗ್ತಾರೆ, ಮಾತೇ ಆಡಲ್ಲ ಅಂತಲ್ಲ ಯಾವುದೇ ಪಕ್ಷ ಆದ್ರೂ. ಯಾಕೆಂದ್ರೆ ಬಹಳ ಕಷ್ಟಪಟ್ಟು ಗೆಲ್ಲೋದ್ಕಿಂತ ಸುಲಭವಾಗಿ ಗೆಲ್ಲೋದು ಒಳ್ಳೇದಲ್ವಾ ಅನ್ನುವಂತ ಯೋಚನೆ ಇದ್ದೇ ಇರುತ್ತೆ. ರಘುಪತಿ ಭಟ್ರು ಸ್ಪರ್ಧೆ ಮಾಡದೇ ಇದ್ರೆ ಬಿಜೆಪಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ಅವ್ರನ್ನ ಮನವೊಲಿಸುವಂತ ಕೆಲಸವನ್ನ ಪಕ್ಷ ಮಾಡೇ ಮಾಡುತ್ತೆ. ಅದ್ ಯಾವ ಹಂತದಲ್ಲಿ ಮಾಡ್ತಾರೆ, ಯಾರು ಮಾಡ್ತಾರೆ, ಕರಾವಳಿಯ ಬಿಜೆಪಿ ನಾಯಕರು ಹೋಗ್ತಾರೋ ಅಥವಾ ರಾಜ್ಯ ಬಿಜೆಪಿ ನಾಯಕರು ಹೋಗ್ತಾರೋ, ಕೇಂದ್ರದ ವರಿಷ್ಠರು ಬರ್ತಾರೋ ಅಥವಾ ಜೆ ಪಿ ನಡ್ಡಾನೇ ಬರ್ತಾರೋ, ನರೇಂದ್ರ ಮೋದಿ ಫೋನ್ ಮಾಡ್ತಾರೋ, ಯಾವ್ಯಾವ ತರದ ಫೋನ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಏನಾದ್ರೂ ಆಗ್ಬೋದು, ಪ್ರಯತ್ನ ಮಾಡ್ತಾರೆ ಅವರು, ವಾಪಸ್ ತಗೊಳ್ಳಿ ಅಂತ ಹೇಳ್ತಾರೆ. ಆದ್ರೆ ರಘುಪತಿ ಭಟ್ರು ವಾಪಸ್ ತಗೊಳ್ಳೋಂತ ಸ್ಥಿತಿಲಿ ಇದ್ದಾರಾ, ಅದು ಬಹಳ ಮುಖ್ಯವಾದ ಪ್ರಶ್ನೆ. ಈಗ yadiyurappa ನವರೇ ಪ್ರಯತ್ನ ಮಾಡ್ಬೋದು, ಬಿ ವೈ ವಿಜಯೇಂದ್ರನೇ ಪ್ರಯತ್ನ ಮಾಡ್ಬೋದು, ವಾಪಸ್ ತಗೊಳ್ಳಿ ಅಂತ ಹೇಳ್ಬೋದು ಅವರಿಗೆ. ಆದ್ರೆ ಅದನ್ನ ಒಪ್ತಾರ ಅವರು? ಯಾಕಂದ್ರೆ ಈ ಹಿಂದೆ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಅವರಿಗೆ ಏಕಾಏಕಿ ಅವ್ರಿಗೆ ಹೇಳ್ದೇನೆ ಒಬ್ಬ ಹೊಸ ಅಭ್ಯರ್ಥಿನ ಕಣಕ್ಕಿಳಿಸ್ಬೇಕು ಅಂತ ಹೊರಟು ಉಡುಪಿನಲ್ಲಿ ಹೊಸ ಅಭ್ಯರ್ಥಿನ ತಗೊಂಡು ಬಂದ್ರಲ್ಲಿ ಬಿಜೆಪಿಗೆ. ಅಂತ ಸಂದರ್ಭದಲ್ಲಿ ಕೊಟ್ಟಂತ ಭರವಸೆ yadiyurappa ಈಶ್ವರಪ್ಪ ಅವ್ರು ಏನ್ ಹೇಳ್ತಾ ಇದ್ರು ನೆನ್ಪಿಟ್ಕೊಳ್ಳಿ. ಅವ್ರು ಹೇಳ್ತಾ ಇದ್ದಿದ್ದು, ನಾವು ನಿಮಗೆ ಅವಕಾಶವನ್ನು ಮಾಡ್ಕೊಡ್ತೇವೆ, ನನ್ನ ಮಗನಿಗೆ ಹಾವೇರಿ ಟಿಕೆಟ್ ಅನ್ನು ಕೊಡ್ತೇವೆ ಅಂತ ಹೇಳಿದ್ರು ಅವರು. ಹಾಗಾಗಿ ನಾನು ಹಾವೇರಿಲಿ ಹೋಗಿ ಕೆಲಸ ಮಾಡಿದ ವರ್ಷಗಟ್ಲೆ, ಈಗ ಟಿಕೆಟ್ ಕೊಡಲ್ಲ ಅಂದ್ರೆ ಅಂತ ಈಶ್ವರಪ್ಪನವರ ಧ್ವನಿ ಏನಿದೆ ಇಲ್ಲೂ ಅದೇ. ಒಂದು ವರ್ಷದಿಂದ ಹೇಳಿದ್ರು ಅವರು ವಿಧಾನ ಪರಿಷತ್ ಟಿಕೆಟ್ ಕೊಡ್ತೀನಿ ಅಂತ ಹೇಳಿ, ಅದ್ ಅದಕ್ಕಾಗಿನೇ ನಾನು ಕೆಲಸ ಮಾಡಿದ್ದೀನಿ, ಮತದಾರ ನೋಂದಣಿ ಮಾಡಿದ್ದೀನಿ, ಈಗ ನನಗೆ ಕೊಡ್ಲಿಲ್ಲ ಅಂದ್ರೆ ಅನ್ನುವಂಥ ಧ್ವನಿ ಪ್ರಶ್ನೆ ರಘುಪತಿ ಭಟ್ರಲ್ಲೇ ಕಾಣ್ತಾ ಇದೆ. ಹಾಗಾಗಿ ಅವ್ರು ಮನವೊಲಿಸೋ ಪ್ರಯತ್ನ ಖಂಡಿತ ಆಗುತ್ತೆ. ಆದ್ರೆ ಇವರು ಒಲಿತಾರ, ಇವರು ಒಪ್ತಾರ, ಅವರ ವರಿಷ್ಠರ ಮಾತಿಗೆ ಮಣಿತಾರ, ಅದು ಮುಖ್ಯವಾದ ಪ್ರಶ್ನೆ ಆಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.